ನಮಸ್ಕಾರ ಸ್ನೇಹಿತರೆ, Hassanadalli swarga, Hassanadalli swarga, ಹಾಸನನೇ ಸ್ವರ್ಗ ಸ್ನೇಹಿತರೆ. ನಾನೀಗ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಕಸಬಾ ಹೋಬಳಿಲಿ ಬರುವಂಥ ಹಾಲೇಬೇಲೂರಲ್ಲಿ ಇದ್ದೀನಿ. ತುಂಬ ಅದ್ಭುತವಾದ ಒಂದು ಶ್ರೀ ಚನ್ನಕೇಶವ ಸ್ವಾಮಿ ದೇವಸ್ಥಾನ ಇದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ದೇವಸ್ಥಾನ ಹೊಸದಾಗಿ ಕಟ್ತಿದ್ರೆ, ಹಳೆ ದೇವಸ್ಥಾನದಲ್ಲಿದ್ದೆ, ಬನ್ನಿ ಹೋಗೋಣ. ಸ್ನೇಹಿತರೆ, 1200 ವರ್ಷ ಇತಿಹಾಸ ಇರುವಂಥ ದೇವಸ್ಥಾನ ಸ್ನೇಹಿತರೆ. ಇದು ಹೊಯ್ಸಳರ ಕಾಲದಲ್ಲಿ ಆಗಿರೋ ದೇವಸ್ಥಾನ. ಇದು ಬೇಲೂರು ಹಳೇಬೀಡು ಆಗಕ್ಕಿಂತ ಮುಂಚೆ ಆಗಿರೋ ದೇವಸ್ಥಾನ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲೊಂದು ಶಾಸನ ಗಲ್ಲಿದೆ ನೋಡಿ. ಬನ್ನಿ ಸ್ನೇಹಿತರೆ, ದೇವ್ರ ದರ್ಶನ ಮಾಡೋಣ. ಸ್ನೇಹಿತರೆ, ಇವರೇ ಶ್ರೀ ಚನ್ನಕೇಶವ ಸ್ವಾಮಿ. ಸ್ನೇಹಿತರೆ, ಇಲ್ಲೊಂದು ಮೂಲ ವಿಗ್ರಹ ಇದೆ, ಇದು ಮರಳಲ್ಲಿ ಸಿಕ್ಕಿರೋದು. ಸ್ನೇಹಿತರೆ, ಸ್ವಾಮಿಗೆ ಮಂಗಳಾರತಿ ಆಯ್ತಿದೆ ನೋಡಿ.
ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅಧ್ಯಕ್ಷರು ಕುಮಾರಣ್ಣ ಮಾಹಿತಿ ಕೊಡ್ತಾರೆ. ನಮಸ್ಕಾರ ಕುಮಾರಣ್ಣ.
ನಮಸ್ತೆ. ಇದು ಚನ್ನಕೇಶವ ಸ್ವಾಮಿ ದೇವಸ್ಥಾನ. 1200 ವರ್ಷಗಳ ಹಿಂದಿನ ದೇವಸ್ಥಾನ ಅಂತೇಳಿ ಇಲ್ಲೇ ಇರ್ತಕ್ಕಂಥ ಒಂದು ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟ್ ಇಂದ ಗುರುತಿಸಲ್ಪಟ್ಟಂತ ಒಂದು ಶಾಸನ ಇದೆ ಇಲ್ಲಿ. ಅದರಲ್ಲಿ ಹಳೆಗನ್ನಡದಲ್ಲಿ ಬರೆದಿದ್ದಾರೆ. 1200 ವರ್ಷ ಆಗಿದೆ ಈ ದೇವಸ್ಥಾನ ಕಟ್ಟಿ ಅಂತೇಳಿ ಅದರಲ್ಲಿ ಮಾಹಿತಿ ಇದೆ. ಇಲ್ಲಿ ನಮ್ಮ ಹಿರಿಯರು ಹೇಳ್ತಿದ್ದಂಥ ಪ್ರಕಾರ ಇದು ಬೇಲೂರಿಗಿಂತ ಮುಂಚೆ ಇಲ್ಲಿ ಬೇಲೂರು ಹಳೆಬೀಡು ದೇವಸ್ಥಾನ ಮಾಡಲಿಕ್ಕೆ ಅಂತಾನೆ ಅಲ್ಲಿ ಮಾಡಿರೋ ಥರನೇ ಮಾಡಲಿಕ್ಕೆ ಅಂತ ಬಂದರು. ಈ ಸ್ಥಳದಲ್ಲಿ ಅವರಿಗೆ ಏನೋ ಕೊರತೆ ಕಂಡು ಇಲ್ಲಿಂದ ಬೇಲೂರು ಮತ್ತು ಹಳೆಬೀಡು ದೇವಸ್ಥಾನನ ಅಲ್ಲಿ ಮಾಡಿದ್ದಾರೆ ಅಂತೇಳಿ ಹೇಳ್ತಾ ಬರ್ತಾ ಇದ್ದಾರೆ ಹಿಂದಿನವರು. ಅದೇ ರೀತಿ ನಮ್ಮ ದೇವಸ್ಥಾನನ ಚಿಕ್ಕದಾಗಿತ್ತು, ಅದನ್ನ ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ಅಷ್ಟಮಂಗಳ ಪ್ರಶ್ನೆಯವ್ರನ್ನ ಕೇಳಿದಾಗ ಶ್ರೀಧರ್ ಗೋರೆ ಅವರು ಬಂದು ಇಲ್ಲಿ ಅಷ್ಟಮಂಗಳ ಪ್ರಶ್ನೆ ಮಾಡಿರ್ತಾರೆ. ಅವ್ರು ಬಂದಾಗ ಈ ವಿಗ್ರಹನ ನೋಡಿ ಅಷ್ಟಮಂಗಳದಲ್ಲಿ ಬಂದಂಥ ಒಂದು ಸಂದರ್ಭದಲ್ಲಿ ಈ ವಿಗ್ರಹ ಪೂಜೆ ಮಾಡ್ತಕ್ಕಂಥ ವಿಗ್ರಹ ಇದು ಇಲ್ಲಿ ಇದಲ್ಲ, ಈ ವಿಗ್ರಹ ಅಲ್ಲ, ಇದಕ್ಕೆ ಬೇರೆ ಏನೋ ಒಂದು ವಿಗ್ರಹ ಇದೆ, ಇದು ಎಲ್ಲಿದೆ ಅಂತ ಗೊತ್ತಿಲ್ಲ, ಸಿಗ್ಲೂಬೋದು ಸಿಗ್ದಲೇ ಇರ್ಬೋದು, ಆದರೆ ಇದು ಪುರಾತನ ಕಾಲದಾದ್ರೂ ಸಹ ಇದು ವಿಗ್ರಹ ಈ ಮೂಲತಃ ವಿಗ್ರಹ ಅಲ್ಲ ಇದು. ಹಾಗೆ ನಾವು ಊರಿನವರೆಲ್ಲ ಸಹಕಾರದಿಂದ ದೇವಸ್ಥಾನನ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದ್ವಿ. ದೇವಸ್ಥಾನ ಎಲ್ಲ ಹಳೆ ಇದು ಮಣ್ಣಿನ ಗೋಡೆಯಲ್ಲಿ ಇದ್ದಿದ್ದಂಥ ದೇವಸ್ಥಾನ ಎಲ್ಲ ಕೆಡಗಿ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿ ಸುಮಾರು ಒಂದು 2 ವರ್ಷ ಕಳೆದ ಮೇಲೆ ಇಲ್ಲೇ ಪಕ್ಕದಲ್ಲಿ 1 ಕಿಲೋಮೀಟರ್ ದೂರದಲ್ಲಿ ಹೇಮಾವತಿ ನದಿ ಹರಿತದೆ. ಆ ನದಿಯಲ್ಲಿ ಮರಳು ಗಣಿಗಾರಿಕೆ ಮಾಡುವಾಗ ಒಂದು ವಿಗ್ರಹ ಸಿಕ್ಕಿದೆ ಮರಳು ಗಣಿಗಾರಿಕೆಯವರಿಗೆ. ಅವರು ಅದನ್ನ ಮೇಲೆತ್ತಿ ಮುಚ್ಚಿಟ್ಟು ಇಲ್ಲಿಂದ ಸಾಗಾಟನೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು ಅಂತ ಕಾಣುತ್ತೆ. ಆದರೆ ನಮ್ಮ ಸ್ನೇಹಿತರು ಯಾರೋ ಒಬ್ರು ಅಲ್ಲಿ ಲಾರಿ ಇಲ್ಲಿ ಬಂದು ಅಂತವರು ನನಗೆ ಮಾಹಿತಿ ಕೊಟ್ಟರು. ಆಗ ನಾವು ಹೋಗಿ ಆ ವಿಗ್ರಹ ನೋಡ್ಲಾಗಿ ಆ ವಿಗ್ರಹನ ತಗೊಬಂದು ಇಲ್ಲಿ ದೇವಸ್ಥಾನದಲ್ಲಿ ಇಟ್ಕೊಂಡಿದೀವಿ. ಅದನ್ನೇ ಪ್ರತಿಷ್ಠಾಪನೆಯನ್ನು ಕೂಡ ಮಾಡಬೇಕು ಅಂತ ಇದೀವಿ. ಆದರೆ ಅದೇ ಏನು ವಿಸ್ಮಯ ಅಂತ ಹೇಳಿದ್ರೆ, ಆ ವಿಗ್ರಹ ಮತ್ತೆ ನಮಗೆ ಸಿಕ್ಕಿದಂಥ ವಿಗ್ರಹ ಮತ್ತೆ ನಾವು ಪೂಜೆ ಮಾಡ್ತಂಥ ವಿಗ್ರಹ ಎರಡೂ ಒಂದೇ ತರ ಇರೋದೆ. ಅದು ಚೆನ್ನಕೇಶವನೇ, ಇದು ಚೆನ್ನಕೇಶವನೇ. ಕೆತ್ತನೆಯಲ್ಲಿ ಏನೋ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬಿಟ್ಟರೆ ಎಲ್ಲ ಏನು ಮೂಲ ವಿಗ್ರಹ ನಮಗೆ ಸಿಕ್ಕಿದೆ ಮತ್ತೆ ನಾವು ಪೂಜೆ ಮಾಡ್ತಕ್ಕ ವಿಗ್ರಹಗಳು ಒಂದೇ ತರ ಕಾಣಿಸ್ತಾ ಇದ್ದಾವೆ. ಸೊ ಆ ಪುರಾತನ ವಿಗ್ರಹ ಸಿಕ್ಕದಂಗೆ ಆಯ್ತು ನಮಗೆ. ಗೋರೆಯವರು ಹೇಳಿದ ಸತ್ಯ ಆಯಿತು. ಹಾಗಾಗಿ ನಾವು ಅದನ್ನೇ ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ ಇಟ್ಕೊಂಡಿದೀವಿ.
ಈ ದೇವಸ್ಥಾನ ಇನ್ನು ಎಷ್ಟು ದಿವಸ ಆಗ್ಬೋದು ಫುಲ್ ಕಂಪ್ಲೀಟ್ ಆಗೋಕ್ಕೆ?
ಅದನ್ನ ಪ್ರತಿಷ್ಠಾಪನೆ ಇನ್ನೊಂದು 6 ತಿಂಗಳಂತೂ ಬೇಕಾಗ್ತದೆ.
ತುಂಬ ಜನ ಭಕ್ತರು ಬರ್ತಾ ಇರ್ತಾರೆ, ಸ್ವಲ್ಪ ದೇಣಿಗೆನೂ ಕೊಟ್ಟಿದ್ದಾರೆ.
ಬರ್ತಾ ಇರ್ತಾರೆ ಎಲ್ಲ ಹೊರಗಡೆ. ದೇಣಿಗೆಯನ್ನು ಕೊಟ್ಟಿದ್ದಾರೆ ಹೊರಗಡೆ ಎಲ್ಲ ಅವ್ರವ್ರದ್ದು.
ಆಮೇಲೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದವರು ಕೊಟ್ಟಿದ್ದಾರಾ?
ಇಲ್ಲ, ಅವ್ರನ್ನ ನಾವು ಅಪ್ರೋಚ್ ಮಾಡಿದೀವಿ. ಅವ್ರು ಕೆಲವು ಕಂಡೀಷನ್ ಫುಲ್ಫಿಲ್ ಮಾಡಿ ಅವ್ರ ಹತ್ರ ಅವ್ರು ಬಂದಿದ್ದಾರೆ. ನಾವು ಅವ್ರ ಹತ್ರ ಅಹವಾಲನ್ನ ತಗೊಂಡು ಹೋಗ್ತಾ ಇದ್ದೀವಿ.
ಧನ್ಯವಾದಗಳು, ಒಳ್ಳೆ ಮಾಹಿತಿ ಕೊಟ್ರಿ, ತುಂಬ ಖುಷಿ ಆಯಿತು. ಸ್ನೇಹಿತರೆ, ತುಂಬ ಜನ ಭಕ್ತರು ಇದ್ದಾರೆ ನೋಡಿ ಇಲ್ಲಿ. ನಮಸ್ಕಾರ
ನಮಸ್ಕಾರ.
ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಾಗರಾಜಣ್ಣ ಕೊಡ್ತಾರೆ, ಭಕ್ತರು ಹಾಗೂ ಗ್ರಾಮದವರು ಇವರು. ನಮಸ್ಕಾರ ನಾಗರಾಜಣ್ಣ.
ನಮಸ್ಕಾರ. ಜೈ ಶ್ರೀರಾಮ್, ಜೈ ಚೆನ್ನಕೇಶವ. ಈ ಹಾಲೇಬೇಲೂರು ಐತಿಹಾಸಿಕ ಪುರಾಣವಾದಂಥ ದೇವಸ್ಥಾನ ಇದು. ಹಿಂದೆ ರಾಜ ಮಹಾರಾಜರುಗಳು ರಾಜ್ಯಾಧಿಪತಿ ಕಟ್ಟಕ್ಕೆ ಮತ್ತೆ ಚಕ್ರಾಧಿಪತ್ಯ ಕಟ್ಟಿ ಆಳ್ವಿಕೆ ಮಾಡ್ಲಿಕ್ಕೋಸ್ಕರ ಇಲ್ಲಿ ಬಂದು ಏನೋ ಕೇಳ್ದೆ ಇಲ್ಲಿ ಎಲ್ಲ ಶಾಸಂಗಲ್ಲಿ ಇರೋ ಪ್ರಕಾರವಾಗಿ ಹೇಳ್ತಾರಂತೆ. ಇಲ್ಲಿ ಬಂದು ಕಟ್ಟಿದ್ರೆ ಇಲ್ಲಿ ನಾವು ರಾಜ್ಯ ಲೋಕ ಕಲ್ಯಾಣ ಆಗುತ್ತೆ, ನಮ್ಮ ರಾಜ್ಯಾಧಿಪತಿ ಮಾಡ್ಬೋದು. ತುಂಬಾ ಒಂದು ಪುಣ್ಯ ಸ್ಥಳ ಇದು, ದೇವಸ್ಥಾನ ಸನ್ನಿಧಾನ ಇದು. ಹಿಂದೆ ಪಾಂಡವರೇನೋ ಬಂದು ಇಲ್ಲಿ ಇದ್ರಂತೆ ಒಂದು ವನವಾಸ ಟೈಮಲ್ಲಿ. ಆವಾಗ ಭಗವಂತ ಶ್ರೀಕೃಷ್ಣ ಪರಮಾತ್ಮ ಅವರಿಗೆ ದರ್ಶನ ಇತ್ತಿದಂತ ಒಂದು ಜಾಗ ಇದು ಅಂತ ಕೇಳ್ಬರ್ತದೆ. ಈ ಎಲ್ಲದು ಮೂಲತಃ ತಿಳಿಬೇಕು ಅಂದ್ರೆ ನಮ್ಮ ಶಾಸಂಗಲ್ಲಿದೆ. ಶಾಸಂಗನಲ್ಲಿ ಅದರದ್ದು ವಿಚಾರವಾಗಿ ಎಲ್ಲ ಸಿಗುತ್ತೆ. ಅದು ಹಿಂದೆ ಪುಣ್ಯಾತ್ಮರು ಇಲ್ಲಿ ಇದ್ದರು, ನಮ್ಮ ಅಜ್ಜನ ವಂಶಕೋಶ ಕವಿಗಳು, ಅದ್ರ ಪ್ರಕಾರವಾಗಿ ಅವರು ಎಲ್ಲ ಹೇಳೋರು, ಸಂಸ್ಕೃತದಲ್ಲಿ ಇದೆ. ಹಾಗಾಗಿ ಇದನ್ನ ದುದ್ದರ ಮಹಾರಾಜ ಅನ್ನೋದೊಂದು ಇದನ್ನ ದೇವಸ್ಥಾನ ಕಟ್ಟಿಬಿಟ್ಟು ಇದನ್ನ ಜೀರ್ಣೋದ್ಧಾರ ಮಾಡಿ ಆದಿ ಚೆನ್ನಕೇಶವ, ಆದಿ ಬೇಲೂರು ಅಂತ ತಿಳ್ಕೊಳ್ಳಿ. ಬೇಲೂರಿಗೆ ಹೋದಲ್ಲ ಬಂದು ಆದಿ ಬೇಲೂರು ಇಲ್ಲೂ ಬಂದು ದರ್ಶನ ಮಾಡ್ಕೊಂಡು ಹೋಗಿ ಬಂದು ಆ ಮಾಡೋ ನಮ್ಮ ಜನ್ಮದ ಒಂದು ಪಾಪ ಕಳ್ಕನಕ್ ಒಂದು ಪುಣ್ಯವಾದ ಒಂದು ಸ್ಥಳ ಇದೆ ಇಲ್ಲಿ. ದಯವಿಟ್ಟು ಬಂದು ಎಲ್ಲ ಸಹಕರಿಸಿ ಅಂತ ನಾವು ಕೇಳ್ಕೊಳ್ತೀವಿ.
ಧನ್ಯವಾದಗಳು, ಒಳ್ಳೆ ಮಾಹಿತಿ ಕೊಟ್ರಿ ನಾಗರಾಜಣ್ಣ. ಸ್ನೇಹಿತರೆ, ಇಲ್ಲಿ ಎರಡು ಗಡಿಗಲ್ಲಿದೆ, ತೋರಿಸ್ತೀನಿ ಬನ್ನಿ. ಸ್ನೇಹಿತರೆ ನೋಡಿ, ಒಂದನೇ ಗಡಿಗಲ್ಲು.
ಸ್ನೇಹಿತರೆ, ಇನ್ನೊಂದು ಗಡಿಗಲ್ಲು ಆ ಕಡೆ ಇದೆ, ಬನ್ನಿ ಹೋಗೋಣ. ಸ್ನೇಹಿತರೆ, ಇದು ಎರಡನೇ ಗಡಿಗಲ್ಲು. ಸ್ನೇಹಿತರೆ, ಈ ದೇವಸ್ಥಾನ ಹಾಸನದಿಂದ 37 ಕಿಲೋಮೀಟರ್ ಆಗುತ್ತೆ. ಮಾರ್ಗ ಬಂದ್ಬಿಟ್ಟು ಹಾಸನದಿಂದ ಬಾಳ್ಳುಪೇಟೆ, ಬಾಳ್ಳುಪೇಟೆಯಿಂದ ಹಾಲೇಬೇಲೂರು ಆ ಮಾರ್ಗಕ್ಕೆ ಬರ್ಬೇಕು ಸ್ನೇಹಿತರೆ. ತುಂಬಾ ಅದ್ಭುತವಾದ ಶ್ರೀ ಚನ್ನಕೇಶವ ಸ್ವಾಮಿ ದೇವಸ್ಥಾನ ಸ್ನೇಹಿತರೆ. ಸ್ನೇಹಿತರೆ, ಈ ತರ ಹಳೆ ದೇವಸ್ಥಾನಗಳಿದ್ರೆ ನಂಗೆ ಮಾಹಿತಿ ಕೊಡಿ, ನಾನು ಬಂದ್ಬಿಟ್ಟು ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ಫುಲ್ ಯೂಟ್ಯೂಬಲ್ಲಿ ನೋಡಿ ಸ್ನೇಹಿತರೆ. ಸಬ್ಸ್ಕ್ರೈಬರ್ ಆಗಿ ಲೈಕ್ ಕೊಡಿ, ಜೊತೆಗೆ ವಿಡಿಯೋ ಶೇರ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನೆಲ್ಲ ಕಮೆಂಟ್ ಮೂಲಕ ತಿಳಿಸ್ಬೋದು ಸ್ನೇಹಿತರೆ. ಬೆಲ್ ಐಕನ್ ಒತ್ತಿ ಎಲ್ಲ ವಿಡಿಯೋ ನೋಡಿ ಸ್ನೇಹಿತರೆ. ಈ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ಬಾಯ್.